All right, okay. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯುತ್ ಶಕ್ತಿಯ ಔಷ್ಣಿಕ ಪರಿಣಾಮ, ಶಾರ್ಟ್ ಸರ್ಕ್ಯೂಟ್ ಮತ್ತು ಫ್ಯೂಸ್ಗಳ ಬಗ್ಗೆ ಅಭ್ಯಾಸ ಮಾಡೋರಿದ್ದೇವೆ. ಓಕೆ, ಇವಾಗ ವಿದ್ಯುತ್ ಶಕ್ತಿಯ ಔಷ್ಣಿಕ ಪರಿಣಾಮ ಅಂತಂದ್ರೆ ಏನಪ್ಪ ಅಂತ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಇವಾಗ ನೋಡ್ರಿ, ಯಾವುದೇ ಒಂದು ವಿದ್ಯುತ್ ಮಂಡಲದೊಳಗೆ ನಾವು ರೋಧಕಗಳನ್ನು ಜೋಡಣೆ ಮಾಡಿದಾಗ ಏನ್ರಿ, ಯಾವುದೇ ಒಂದು ವಿದ್ಯುತ್ ಮಂಡಲದೊಳಗೆ ನಾವು ರೋಧಕಗಳನ್ನು ಜೋಡಣೆ ಮಾಡಿ ಆ ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ತನ್ನು ಹರಿಯಲು ಬಿಟ್ಟಾಗ ಆ ವಿದ್ಯುತ್ ಮಂಡಲದೊಳಗೆ ಉಷ್ಣತೆಯು ಏನಾಗ್ತದ, ನಿರ್ಮಾಣವಾಗ್ತದ. ನಾವು ಇದಕ್ಕೆ ಏನತ್ತಪ್ಪ ಅಂತಂದ್ರೆ ವಿದ್ಯುತ್ ಶಕ್ತಿಯ ಔಷ್ಣಿಕ ಪರಿಣಾಮ ಎಂದು ಕರೆಯುತ್ತೇವೆ. ಈ ಒಂದು ವಾಕ್ಯದ ಅರ್ಥ ಏನಪ್ಪ ಅಂತಂದರೆ, ನಿಮ್ಗೆ ಯಾವುದೇ ಒಂದು ವಿದ್ಯುತ್ ಮಂಡಲದೊಳಗೆ ನಿಮ್ಗೆ ಉಷ್ಣತಾ ಶಕ್ತಿಯು ನಿಮ್ಗೆ ನಿರ್ಮಾಣವಾಗಬೇಕಾಗಿತ್ತಪ್ಪ ಅಂತಂದರೆ ಆ ಒಂದು ವಿದ್ಯುತ್ ಮಂಡಲದೊಳಗೆ ನೀವು ಹೆಚ್ಚಿಗೆ ರೋಧಕವಿರುವಂತಹ ಪದಾರ್ಥಗಳನ್ನು ನೀವು ಉಪಯೋಗಿಸಬೇಕಾಗುತ್ತದೆ. ಫಾರ್ ಎಕ್ಸಾಂಪಲ್ ಯಾವಪ್ಪ ಅಂತಂದರೆ ನೈಕ್ರೋಮ್ ಮತ್ತು ಟಂಗ್ಸ್ಟನ್. ಆಲ್ ರೈಟ್, ಓಕೆ, ನಿಮ್ಗೆಲ್ರಿಗೂ ಇವಾಗ ವಿದ್ಯುತ್ ಶಕ್ತಿಯ ಔಷ್ಣಿಕ ಪರಿಣಾಮದ ಬಗ್ಗೆ ನಿಮ್ಗೆಲ್ಲರಿಗೂ ಅರ್ಥ ಆಗೈತಂತ ಅನ್ಕೋತೀನಿ. ಓಕೆ, ಆಲ್ ರೈಟ್. ಇವಾಗ ವಿದ್ಯುತ್ ಶಕ್ತಿಯ ಔಷ್ಣಿಕ ಪರಿಣಾಮದ ಮೇಲೆ ಕಾರ್ಯ ಮಾಡುವಂತಹ ಉಪಕರಣಗಳು ಯಾವ್ಯಾವಪ್ಪ ಅಂದ್ರೆ ಯಾವ್ಯಾವ ಬರ್ತಾವಪ್ಪ ಅಂತಂದ್ರೆ, ಒಂದು ಇಸ್ತ್ರಿ ಬರ್ತದ, ಇನ್ನೊಂದು ವಿದ್ಯುತ್ ಒಲೆ, ವಿದ್ಯುತ್ ಬಲ್ಬ್, ವಿದ್ಯುತ್ ಬಾಯ್ಲರ್ಗಳು ಬರ್ತಾವೆ. ಓಕೆ, ಆಲ್ ರೈಟ್. ಮತ್ತು ರೀ ನಿಮ್ಮ ಎಕ್ಸಾಮ್ದಾಗ ಇನ್ನೊಂದು ಒಂದು ಪ್ರಶ್ನೆ ಯಾವ್ದು ಬರ್ತದಪ್ಪ ಅಂತಂದರೆ, ವಿದ್ಯುತ್ ಒಲೆ ಇಸ್ತ್ರಿಗಳಲ್ಲಿ ನೈಕ್ರೋಮ್ದಂತಹ ನಾವು ಮಿಶ್ರಧಾತುವನ್ನು ನಾವು ಉಪಯೋಗ ಮಾಡ್ತೇವೆ, ಎದಕ್ಕೆ ಉಪಯೋಗ ಮಾಡ್ತೇವೆ ಅಂತ ಹೇಳಿ ಶಾಸ್ತ್ರೀಯ ಕಾರಣವನ್ನು ನೀಡಿರಿ ಅಂತ ಹೇಳಿ ನಿಮಗೊಂದು ಪ್ರಶ್ನೆ ಬರ್ತದೆ. ಓಕೆ, ರೈಟ್. ಇದರ ಉತ್ತರ ಏನಪ್ಪ ಅಂತಂದರೆ, ನಾವು ವಿದ್ಯುತ್ ಒಲೆ ಮತ್ತು ಇಸ್ತ್ರಿಗಳಲ್ಲಿ ನಾವು ನೈಕ್ರೋಮ್ದಂತಹ ಮಿಶ್ರಧಾತುಗಳನ್ನು ನಾವು ಉಪಯೋಗ ಮಾಡ್ತೀವಿ. ಯಾಕಪ್ಪ ಅಂತಂದರೆ ನೈಕ್ರೋಮ್ದ ಕರಗುವ ಬಿಂದು ಏನೈತಿ, ಹೆಚ್ಚಿಗೈತಿ. ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟಪ್ಪ ಅಂತಂದರೆ ನೈಕ್ರೋಮ್ದ ರೋಧಕತೆಯು ಹೆಚ್ಚಿಗೆ ಇದೆ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟಪ್ಪ ಅಂದರೆ ನೈಕ್ರೋಮನ್ನು ನೀವು ಕಾಯಿಸಿದಾಗ ಅದು ಗಾಳಿಯಲ್ಲಿ ಇರುವಂತಹ ಆಕ್ಸಿಜನ್ದೊಂದಿಗೆ ಅದು ಉತ್ಕರ್ಷಣೆ ಆಗುವುದಿಲ್ಲ. ಆದರೆ ಎಲ್ಲ ಲೋಹಗಳು ನೀವು ಕಾಯಿಸಿದಾಗ ಅವುಗಳು ಗಾಳಿಯಲ್ಲಿರುವಂತಹ ಆಕ್ಸಿಜನ್ದೊಂದಿಗೆ ಅವೇನಾಗ್ತಾವು, ಉತ್ಕರ್ಷಣೆ ಆಗ್ತಾವು. ಆದರೆ ನೈಕ್ರೋಮ್ ಇದು ಏನಾಗ್ತದ, ಇದು ಉತ್ಕರ್ಷಣೆ ಆಗಂಗಿಲ್ಲ. ಸೊ ಆದ ಕಾರಣ ನಾವು ಇಸ್ತ್ರಿ ಮತ್ತು ವಿದ್ಯುತ್ ಒಲೆಯಲ್ಲಿ ನಾವು ನೈಕ್ರೋಮ್ದಂತಹ ಮಿಶ್ರಧಾತುಗಳನ್ನು ನಾವು ಉಪಯೋಗ ಮಾಡ್ತೇವೆ. ಓಕೆ, ಇನ್ನೊಂದು ಪ್ರಶ್ನೆ ಬರ್ತದೆ, ಯಾವುದಪ್ಪ ಅಂತಂದರೆ ವಿದ್ಯುತ್ ಬಲ್ಬ್ದಲ್ಲಿ ನಾವು ಟಂಗ್ಸ್ಟನ್ದಂತಹ ಒಂದು ಧಾತುವನ್ನು ನಾವು ಉಪಯೋಗ ಮಾಡ್ತೀವಿ, ಶಾಸ್ತ್ರೀಯ ಕಾರಣ ನೀಡಿರಿ ಅಂತ ನಿಮಗೊಂದು ಪ್ರಶ್ನೆ ಬರ್ತದೆ. ಈ ಪ್ರಶ್ನೆಯ ಉತ್ತರ ಎರಡು ಪಾಯಿಂಟ್ಸಲ್ಲಿ ನೀವು ಬರಿಬೇಕಾಗ್ತದೆ. ಓಕೆ, ಒಂದನೇ ಪಾಯಿಂಟ್ ಏನಪ್ಪ ಅಂತಂದರೆ ಟಂಗ್ಸ್ಟನ್ದ ಕರಗುವ ಬಿಂದು ಮತ್ತು ಅದರ ರೋಧಕತೆಯು ಹೆಚ್ಚಿಗೆ ಇದೆ. ಓಕೆ, ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ, ಈ ಧಾತುವನ್ನು ನೀವು 3400 ಡಿಗ್ರಿ ಸೆಲ್ಸಿಯಸ್ದವರೆಗೆ ನೀವು ಕಾಯಿಸಿದಾಗ ಆವಾಗ ಅದರಿಂದ ಪ್ರಕಾಶವು ಹೊರಹೊಮ್ಮುತ್ತದೆ ಮತ್ತು ನಮಗೆ ಅದರಿಂದ ಬೆಳಕು ಸಿಗುತ್ತದೆ. ಓಕೆ, ಇವು ಎರಡು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗ್ತದೆ. ಓಕೆ.